ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕಾಗಿ, ಜ್ಯೋತಿಯನ್ನ ಬೆಳಗಿಸುವುದರ ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ಎಲ್ಲ ಊರಿನ ಮುಖಂಡರಲ್ಲಿ ವಿನಂತಿ. ಜೋರಾದ ಚಪ್ಪಾಳೆಯ ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಹುರುಪನ್ನು ತಂದುಕೊಡ್ಬೇಕಾಗಿ ಎಲ್ಲ ಪ್ರೇಕ್ಷಕರಲ್ಲಿ ವಿನಂತಿ. ಈ ಒಂದು ಜ್ಯೋತಿಯ ಬೆಳಗಿಸುವುದರ ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿರ್ತಕ್ಕಂಥ ಅಭಿನವ ಶ್ರೀ ಗೆಳೆಯರ ಬಳಗ ಹಾಗೂ ಜಗನ್ಮಾತೆಯ ಪುರಾಣ ಮಹಾಮಂಗಲೋತ್ಸವದ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರಿಗೂ ಕೂಡ ಈ ಒಂದು ಅಭಿನಂದನೆಯ ಚಪ್ಪಾಳೆಯನ್ನು ತಟ್ಟಬೇಕಾಗಿ ಕಲಾ ಪ್ರೇಕ್ಷಕರಲ್ಲಿ ವಿನಂತಿ. ಜ್ಯೋತಿಯನ್ನ ಬೆಳಗಿಸುವ ಮುಖಾಂತರವಾಗಿ ಚಾಲನೆಯನ್ನ ನೀಡಿರ್ತಕ್ಕಂಥ ಎಲ್ಲ, ಚಾಲನೆಯನ್ನ ನೀಡಿರ್ತಕ್ಕಂಥ ಎಲ್ಲ ಊರಿನ ಮುಖಂಡರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಅದೇ ರೀತಿಯಾಗಿ
ಅತಿಥಿಗಳು ನಿಂತ್ಕೊಳ್ಳಬೇಕಾಗಿ ವಿನಂತಿ. ಮೊನ್ನೆಯ ದಿವಸ ಕರ್ನಾಟಕ ರಾಜ್ಯದ ಹಾಸ್ಯ ಕಲಾವಿದರು ಇರಬಹುದು, ರಂಗ ಕಲಾವಿದ, ಎಲ್ಲರಿಗೂ ಚಿರಪರಿಚಿತ ರಾಜು ತಾಳಿಕೋಟೆಯವರ ನಿಧನದ ಹಿನ್ನೆಲೆಯಲ್ಲಿ ಅವರಿಗೆ ಒಂದು ನಿಮಿಷದ ಮೌನಾಚರಣೆಯನ್ನು ಮಾಡಬೇಕಾಗಿ ಎಲ್ಲರೂ ಎದ್ದು ನಿಂತ್ಕೊಂಡು ರಾಜು ತಾಳಿಕೋಟೆಯವರಿಗೆ, ಹಿರಿಯ ರಂಗ ಕಲಾವಿದರು, ಹಾಸ್ಯ ಕಲಾವಿದರು, ಅತಿ ಕರ್ನಾಟಕಕ್ಕೆ ನೆಚ್ಚಿನ ಕಲಾವಿದರಾಗಿರ್ತಕ್ಕಂಥ ರಾಜು ತಾಳಿಕೋಟೆ ಅವರಿಗೆ ಒಂದು ನಿಮಿಷ ಶಾಂತಿಯಿಂದ ಮೌನಾಚರಣೆ ನೆರವೇರಿಸಬೇಕೆಂದು ಎಲ್ಲರಲ್ಲಿ ವಿನಂತಿ.
ಮೌನ ಪ್ರಾರಂಭ. ಅಂತ್ಯ. ಆ ಮೌನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದಂತ ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ.
ವಿಶೇಷವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಅಣ್ಣ, ಬರೀ ಬರೀ ಬರೀ, ಒಂದು ನಿಮಿಷ. ಎಲ್ರಿಗೂ ನಾವು ಮುರ್ಲಾಪುರ ಗ್ರಾಮದ ಎಲ್ಲ ಹಿರಿಯರಿಗೆ, ಯುವ ಮಿತ್ರರಿಗೆ ಸಲ್ಲಿಸ್ತಾ ಇದ್ದೇವೆ. ವಿಶೇಷವಾಗಿ ನಮ್ಮ ಕೊಪ್ಪಳ ತಾಲೂಕಿಗೆ, ಅದರಲ್ಲೂ ಕೂಡ ನನಗೆ ಹಾಗೂ ರಾಜು ತಾಳಿಕೋಟಿ ಅವರಿಗೆ ಬಹಳಷ್ಟು ದೊಡ್ಡ ನಂಟು. ಬಹುತೇಕ ನಿಮ್ಮ ಗ್ರಾಮಕ್ಕೆ ನಾನು ಬಂದು ಹೋದ್ಮೇಲೆ ಅವರು ಬಿಗ್ ಬಾಸ್ ಹೋಗಿದ್ರು. ಬಿಗ್ ಬಾಸ್ ಹೋಗಿದ್ರು. ಬಿಗ್ ಬಾಸ್ ಇಂದ ಬಂದ ತಕ್ಷಣನೇ ಫಸ್ಟ್ ನಮ್ಮ ಮನೆಗೆ ಬಂದಿದ್ರು. ನನ್ನ ಮನೆಗೆ ಬಂದು ಅಲ್ಲಿ ಊಟ ಮಾಡಿಕೊಂಡು ನಂತರದಲ್ಲಿ ಅವ್ರ ಜೊತೆ ಒಂದು ಚಿತ್ರವನ್ನು ಕೂಡ ನಾನು ಮಾಡಿದ್ದೇನೆ. ಇವತ್ತು ಅಂತಹ ಬಹಳ ಸರಳತೆಯ ಒಬ್ಬ ವ್ಯಕ್ತಿತ್ವದ ನಮ್ಮ ಸಹೋದರರಾಗಿರ್ತಕ್ಕಂಥ ರಾಜು ತಾಳಿಕೋಟಿ ಅವರನ್ನ ಕಳೆದುಕೊಂಡಿದ್ದು ಬಹಳ ದುಃಖದ ಸಂಗತಿ. ಅವರಿಗೆ ಮುರ್ಲಾಪುರದಲ್ಲಿ ವಿಶೇಷವಾಗಿ ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ದಕ್ಕೆ ನಿಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ನನ್ನ ಎಲ್ಲ ಕಲಾವಿದರ, ಅಭಿನವ ತಂಡದ ಎಲ್ಲ ಕಲಾವಿದರ ಪರವಾಗಿ ನಾನು ಅರ್ಪಿಸ್ತಾ ಇದ್ದೇನೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಮತ್ತೊಮ್ಮೆ ಮಗದೊಮ್ಮೆ ನಮ್ಮೆಲ್ಲರ ನಿಮ್ಮೆಲ್ಲರ ಕಲಿಯುಗ ಕುಡುಕ ಖ್ಯಾತಿಯ, ನಮ್ಮೆಲ್ಲರ ನಿಮ್ಮೆಲ್ಲರ ನೆಚ್ಚಿನ ಪ್ರೀತಿಯ ಹಾಸ್ಯ ಕಲಾವಿದ ರಾಜು ತಾಳಿಕೋಟಿ ನಮ್ಮ ಕನ್ನಡ ನಾಡಿನಲ್ಲೇ ಹುಟ್ಟಿ ಬರಲಿ ಅಂತ ಹೇಳಿ ಸಂದರ್ಭದಲ್ಲಿ ಆ ತಾಯಿ ಜಗನ್ಮಾತೆಯನ್ನ ನಾವು ನೀವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಸ್ಮರಿಸೋಣ. ದೇವರು ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.